ನಾವು ಪ್ರತಿದಿನ ಕೈಯಲ್ಲಿ ಹಿಡಿಯುವ ನೋಟುಗಳು ಕಾಗದದ ತುಂಡುಗಳಂತೆ ಕಂಡ್ರು ಅದೆಷ್ಟು ಭದ್ರತೆ, ನಿಯಮ ಮತ್ತು ತಂತ್ರಜ್ಞಾನಗಳನ್ನು ಒಳಗೊಂಡಿದೆ ಅಂತ ಅನೇಕರಿಗೆ ಗೊತ್ತಿರಲ್ಲ. ನೋಟು ಬರುವ ಪ್ರಕ್ರಿಯೆ ತುಂಬ ಕುತೂಹಲಕಾರಿಯಾಗಿ, ಒಳಗಿನ ಕೆಲಸಗಳು ಪಕ್ಕ ರಹಸ್ಯವಾಗಿರ್ತದೆ. ಜನರು ಎಷ್ಟೋ ಬಾರಿ ಯೋಚಿಸ್ತಾರೆ, RBI ನೇರವಾಗಿ ನೋಟುಗಳನ್ನು ಮುದ್ರಿಸುತ್ತೆ ಅಂತ. ಆದರೆ ಸತ್ಯ ಏನಂದರೆ, RBI ನೋಟ್ನ ಮುದ್ರಿಸೋದೇ ಇಲ್ಲ. ಇದರ ಜವಾಬ್ದಾರಿಯನ್ನು BRBNMPL ಮತ್ತು SPMCIL ಎಂಬ ಎರಡು ಸಂಸ್ಥೆಗಳನ್ನು ನಡೆಸುತ್ತೆ. BRBNMPL ಅಂದರೆ RBIನ ಉಪಸಂಸ್ಥೆ, SPMCIL ಅಂದರೆ ಭಾರತ ಸರ್ಕಾರದ ಯೂನಿಟ್. ಈ ಸಂಸ್ಥೆಗಳು ಯಾವಾಗ ಬೇಕಂದ್ರೆ ನೋಟ್ನ ಮುದ್ರಿಸೋಕೆ ಬರಲ್ಲ. ಮುದ್ರಣದ ಪ್ರಮಾಣ, ಆರ್ಥಿಕ ಪರಿಸ್ಥಿತಿ, ಬೇಡಿಕೆ, ಹಳೆಯ ನೋಟುಗಳನ್ನು ಹಿಂಪಡೆದು ಹೊಸ ನೋಟುಗಳನ್ನು ತರಬೇಕಾದಂಥ ಅವಶ್ಯಕತೆ, ಹೀಗೆ ಹಲವಾರು ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತೆ. ಕೆಲವೊಮ್ಮೆ ವರ್ಷಕ್ಕೆ ಲಕ್ಷಾಂತರ ನೋಟುಗಳನ್ನ ಪ್ರಿಂಟ್ ಮಾಡ್ತಾರೆ, ಇನ್ನು ಕೆಲವೊಮ್ಮೆ ಕಡಿಮೆ. ಉದಾಹರಣೆಗೆ 2023-24ನೇ ಹಣಕಾಸು ವರ್ಷದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಸುಮಾರು 2430 ಕೋಟಿ ನೋಟುಗಳನ್ನು ಮುದ್ರಿಸಿದೆ. ಹೀಗಾಗಿ ನೋಟು ಎಂಬುದು ನಮ್ಮ ಕೈಗೆ ಸುಲಭವಾಗಿ ಬರುವಂತೆ ತೋರುತ್ತಾದರೂ ಅದರ ಹಿಂದೆ ಒಂದು ದೊಡ್ಡ ತಂತ್ರಜ್ಞಾನದ ಜಾಲವೇ ಇದೆ.